Okay sir.
Kalaburagi taluka ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ಇದೇ ತಿಂಗಳ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಿಗೆ ನಡೀತಕ್ಕಂಥ ಆ, ನಿರ್ದೇಶಕ ಮಂಡಳಿ ಚುನಾವಣೆಗೆ ನಮ್ಮ ಶಿಕ್ಷಕರ ಸ್ನೇಹಿ ಪ್ಯಾನಲ್ದಿಂದ ಹದಿನಾಲ್ಕು ಜನ ಕಣಕ್ಕಿಳಿಸಿದ್ದೇವೆ. ಸಮಸ್ತ ಈ ಸಂಘದ ಸರ್ವ ಸದಸ್ಯರಲ್ಲಿ ಕಳಕಳಿ ಮನವಿ. ಆ, ಶೈಕ್ಷಣಿಕ ಶಿಕ್ಷಕರ ಒಂದು ಹಿತದೃಷ್ಟಿಯಿಂದ ಮತ್ತು ಸಂಘದ ಹಿತ ದೃಷ್ಟಿಯಿಂದ ಒಳ್ಳೆಯ ಒಂದು ಪೆನಲ್ ಮಾಡಿದ್ದೇವೆ. ತಾವೆಲ್ಲರೂ ಈ ಒಂದು ಪೆನಲ್ಗೆ ಭವ್ಯವಾದಂಥ ಆಶೀರ್ವಾದ ಮಾಡಿ ಪ್ರಚಂಡ ಮತದಿಂದ ಗೆಲ್ಲಿಸಬೇಕು. ಗೆಲ್ಲಿಸಿ ಶಿಕ್ಷಕ ಸ್ನೇಹಿ ಕೆಲಸ ಕಾರ್ಯವನ್ನು ಮಾಡ್ತೇವೆ ಅಂತ ಹೇಳುತ್ತಾ, ಸಮಯದ ಅಭಾವ ಇರೋದ್ರಿಂದ ನಿಮ್ಮ ಪ್ರತ್ಯಕ್ಷವಾಗಿ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಇದ್ರ ಮೂಲಕ ಎಲ್ಲ ಹದಿನೇಳುನೂರ ಐವತ್ತೊಂದು ಸರ್ವ ಸದಸ್ಯರಲ್ಲಿ ಕಳಕಳಿ ಮನವಿ, ನಮ್ಮ ತಂಡದ ಎಲ್ಲ ಸದಸ್ಯರು ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ನನ್ನ ಹೆಸರು ಪರಮೇಶ್ವರ ಓಕಳಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕಮಲಾಪುರ್. ಹಾಗೂ ಈ ನಿರ್ದೇಶಕರ ಮಂಡಳಿಗೆ ನಾನು ಕೂಡ ಆಕಾಂಕ್ಷಿ ಆಗಿ ನಿಂತಿದ್ದೇನೆ. ನನ್ನ ಜೊತೆ ಹದಿನೈದು ಜನ ನಮ್ಮ ತಂಡ ಇದೆ. ಮತ್ತು ಮೊದಲಿಗೆ ಅಶೋಕ್ ಸನ್, ಉಸ್ಮಾನ್ ಬಾಷಾ, ಪರಮೇಶ್ವರ್ ದೇಸಾಯಿ, ಪರಮೇಶ್ವರ್ ಶಿವಪ್ಪ ರಾಮ್ಗೋಳ್, ಪ್ರಭುಲಿಂಗ್ ಮುಲ್ಗೆ, ಮೊಯಿನುದ್ದೀನ್ ಎಂ ದಫೇದಾರ್, ರೇವಣ್ಣ ಕರಕಳಿ, ಹೇಮಂತ್ ಕುಮಾರ್ ರಾಯಪ್ಪ ಸರ್ದಾರ್ ಮತ್ತು ಸಾಮಾನ್ಯ ಲೇಡೀಸ್ ಮಹಿಳಾ ಕ್ಷೇತ್ರ ಕ್ಷೇತ್ರಕ್ಕೆ ಎರಡು ಅಭ್ಯರ್ಥಿಗಳನ್ನು ಚುನಾಯಿಸಬೇಕು.
ಸಾಮಾನ್ಯ ಕ್ಷೇತ್ರ.
ಆ ಎರಡು ನಮ್ಮ ತಂಡದಿಂದ ನಂದಿನಿ ಸುರೇಂದ್ರ ಸನ್ಬಾಳೆ ಮತ್ತು ಮಾನಂದ ಪಿ ಹುಲಿ. ನಂತರ ಹಿಂದುಳಿದ ವರ್ಗ ಅ ಕ್ಷೇತ್ರಕ್ಕೆ ರವೀಂದ್ರ ಆ, ಶಿರ್ನಿಕರ್ ಅವ್ರು ಸಿರ್ಕನಹಳ್ಳಿ ಮತ್ತು ಬ ಕ್ಷೇತ್ರಕ್ಕೆ ಸಿದ್ದಪ್ಪ ಶರಣಪ್ಪ ಹುಗರ್ ಮತ್ತು ಪರಿಶಿಷ್ಟ ಜಾತಿ ಕ್ಷೇತ್ರಕ್ಕೆ ಚಂದ್ರಕಾಂತ್ ಸಾಹೇಬಣ್ಣ ಬಾಗನ್, ಪರಿಶಿಷ್ಟ ಪಂಗಡ ಕ್ಷೇತ್ರಕ್ಕೆ ಕೃಷ್ಣ ನಾಯಕ್.
ಸಿರ್ಕನಹಳ್ಳಿ.
ಸಾಮಾನ್ಯ ಕ್ಷೇತ್ರದಿಂದ ಒಂಬತ್ತು ಜನರನ್ನು ಆಯ್ಕೆ ಮಾಡಬೇಕು. ಮಹಿಳಾ ಕ್ಷೇತ್ರದಿಂದ ಎರಡು ಜನರನ್ನು ಆಯ್ಕೆ ಮಾಡಬೇಕು. ಆ, ಪರಿಶಿಷ್ಟ ಜಾತಿ ಆ, ಕ್ಷೇತ್ರದಿಂದ ಒಂದು, ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ಒಂದು ಮತ್ತು ಹಿಂದುಳಿದ ವರ್ಗ ಅ ದಿಂದ ಒಂದು, ಹಿಂದುಳಿದ ವರ್ಗ ಬ ದಿಂದ ಒಂದು. ಈ ಎಲ್ಲ ಹದಿನಾಲ್ಕು ಜನ ಆ, ಚುನಾಯಿತ ಚುನಾಯಿಸಿ ಆರಿಸಿ ಬಂದಲ್ಲಿ ತಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡು ಮಾಡಬೇಕು ಕೊಡ್ತೇವೆ ಅಂತ ಹೇಳಿ ಆ, ತಮ್ಮೆಲ್ಲರಿಗೂ ಅಂದ್ರ ಎಲ್ಲ ಮತದಾರರಿಗೆ ಈ ಒಂದು ಮೀಡಿಯಾ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ ಅಂತ ಹೇಳಿ.
ಮಹಿಳಾ ಕ್ಷೇತ್ರದ ಹೆಸರು?
ಆ, ಮಹಿಳಾ ಕ್ಷೇತ್ರದ ಹ್ಮ್, ನಂದಿನಿ ಸನ್ಬಾಳೆ, ಮಾನಂದ ಹುಲಿ.
ನಂದಿನಿ. ಮಹಾನಂದ ಪಿ ಪಿ ಹುಲಿ.
ಪಿ ಹುಲಿ.
ಇಲ್ಲಿ ಇನ್ನೊಂದ್ಸಲ ಡೇಟ್ ಅನೌನ್ಸ್.
ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೊಂದು ರವಿವಾರ. ಜ- ಸ್ಥಳ ಇದು ವಿಠ್ಠಲರಾವ್ ತುಕಾರಾಮ್ ಸುತಾರೆ ಸ್ಮಾರಕ ಹಿರಿಯ ಪ್ರಾಥಮಿಕ ಶಾಲೆ, ರೋಟರಿ ಕ್ಲಬ್, ಕಲಬುರಗಿಯಲ್ಲಿ.